ओङ्कारनादरूपायै नमः। सच्चित् आनन्दरूपायै नमः।
ಓಂಕಾರನಾದರೂಪಾಯೈ ನಮಃ. ಸಚ್ಚಿತ್ ಆನಂದರೂಪಾಯೈ ನಮಃ. ಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ.
मूलवतनवासी ज्योतिर्लोकवासी परमधामवासी मुक्तिधामवासी।
ಮೂಲವತನವಾಸಿ ಜ್ಯೋತಿರ್ಲೋಕವಾಸಿ ಪರಮಧಾಮವಾಸಿ ಮುಕ್ತಿಧಾಮವಾಸಿ ಆತ್ಮಲೋಕ ನಿವಾಸಿ ಶಿವನೇ ಸ್ವಾಗತ ಸುಸ್ವಾಗತ. ಆತ್ಮಲೋಕ ನಿವಾಸಿ ಶಿವನೇ ಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ.
ॐ ॐ
ಅಜಂ ಅನಾದಿಂ ಆದಿತ್ಯವರ್ಣಂ ಅಚಿಂತ್ಯರೂಪಂ ಅಕಾಯಂ ಅಭೋಕ್ತಂ.
अजम् अनादिम् आदित्यवर्णम् अचिन्त्यरूपम् अकायम् अभोक्तम्।
ಪರಂಜ್ಯೋತಿರೂಪಂ ಪರಮಂ ಪವಿತ್ರಂ ಪರಬ್ರಹ್ಮರೂಪಂ ಓಂಕಾರೇಶ್ವರಂ.
परञ्ज्योतिरूपं परमं पवित्रं परब्रह्मरूपम् ओङ्कारेश्वरम्।
ತವ ಸ್ವಾಗತಂ ತವ ಸ್ವಾಗತಂ ತವ ಸ್ವಾಗತಂ ತವ ಸ್ವಾಗತಂ ತವ ಸ್ವಾಗತಂ ತವ ಸ್ವಾಗತಂ.
ಸೃಷ್ಟಿಕರ್ತನು ನೀನು, ಸ್ಥಿತಿಪಾಲಕನು ನೀನು, ಲಯಕರ್ತನು ನೀನೇ ಭುವನೇಶ್ವರ.
ಸೃಷ್ಟಿಕರ್ತನೂ ನೀನು, ಸ್ಥಿತಿಪಾಲಕನೂ ನೀನು, ಲಯಕರ್ತನು ನೀನೇ ಭುವನೇಶ್ವರ.
ಆದಿ ಮಧ್ಯ ಅಂತ್ಯ ಸರ್ವಜ್ಞನು ನೀನೇ, ಜ್ಞಾನ ಸಾಗರ ನೀನೇ ಜ್ಞಾನೇಶ್ವರ.
ಕಲ್ಪವೃಕ್ಷದ ಬೀಜ ಸರ್ವಾತ್ಮರಾಪಿತನು.
ಕಲ್ಪವೃಕ್ಷದ ಬೀಜ ಸರ್ವಾತ್ಮರಾಪಿತನು.
ಬಹಳ ಆತ್ಮೀಯ ನಶೆ ಖುಷಿಯಿಂದ ಹಳ್ಳಿ ಹಳ್ಳಿಗಳಿಗೂ ಸೇವೆಯನ್ನು ಮಾಡಿ ನಮ್ಮ ಕರ್ನಾಟಕ ರಾಜ್ಯದ ಬೆಂಗಳೂರಿನ, ಮೂಲತಃ ಚಿತ್ರದುರ್ಗದವರಾದರೂ ಸಹಿತ ಬೆಂಗಳೂರಿನಲ್ಲಿ ಲೌಕಿಕ ಕರ್ತವ್ಯವನ್ನು ನಿರ್ವಹಿಸಿ ಪ್ರಾಜೆಕ್ಟರ್ ಇಂಜಿನಿಯರ್ ಆಗಿ ಅದಕ್ಕೆ ಖಾಸಗಿ ವೃತ್ತಿಗೆ ತಿಲಾಂಜಲಿ ಇಟ್ಟು ಭಗವಂತನ ಸೇವೆ ಮುಂದೆ ನನ್ನ ದೇಹ ಇನ್ಯಾವುದಕ್ಕೂ ಸವೆಸಬಾರ್ದು ಅಂತ ಹೇಳಿ ಇವತ್ತು ನಾಲ್ಕು ವರ್ಷಗಳಿಂದ ನಿರಂತರವಾಗಿ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಪ್ರಾಜೆಕ್ಟ್ ಇಂಜಿನಿಯರ್ ನಮ್ಮ ಜಗದೀಶ್ ಅಣ್ಣವರು, ಬಿ ಕೆ ಜಗದೀಶ್ ಅಣ್ಣವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಹಾಗೇನೆ ಇವರೊಟ್ಟಿಗೆ ನಮ್ಮ ಪರಿವಾರದ ಅನನ್ಯ ಮಗುವಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಅಣ್ಣವರು ರಾಮಚಂದ್ರಣ್ಣವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ರಾಮಚಂದ್ರಣ್ಣವರು ವೇದಿಕೆ ಮೇಲೆ ಬರಬೇಕು. ಹಾಗೇನೆ ನಮ್ಮ ಮತ್ತೊಬ್ಬರು ಭಗವಂತನ ಮಗು, ಎಲ್ಲೇ ಸೇವೆ ನಡೀತಾ ಇರಲಿ ಭಗವಂತನ ಕಾರ್ಯ, ಅವರು ಮುಂದಿರ್ತಾರಲ್ಲಿ. ಭಗವಂತ ಏನು ಅಣತಿ ಕೊಡ್ತಾರೆ ಆ ಕಾರ್ಯವನ್ನ ಎಲ್ಲವನ್ನ ಸುಸೂತ್ರವಾಗಿ ಮಾಡ್ತಕ್ಕಂಥ ಅನನ್ಯ ಮಗು ನಮ್ಮ ಇಂದ್ರಜಿತ್ ಅಣ್ಣ, ಬಿ ಕೆ ಇಂದ್ರಜಿತ್ ಅಣ್ಣವರು, ಚಂದ್ರಪಟ್ಟಣದವರು, ಅವರು ವೇದಿಕೆ ಮೇಲೆ ಬರಬೇಕು. ಇದೀಗ ಈಶ್ವರೀಯ ಸಭಾ ಕಾರ್ಯಕ್ರಮ ಆರಂಭ.